ಏನು ಏನ್ ಮಾಡ್ತಾ ಇದ್ಯಾ? ಜೀವನದಲ್ಲಿ ಮುಂದೆ ಬಾ, ಸಂಪಾದನೆ ಮಾಡು. ಇಂಥ ನೂರಲ್ಲ ಸಾವಿರ ಹುಡುಗಿನಿಂದ ಬೀಳ್ತಾರೆ. ಪ್ರಪಂಚದಲ್ಲಿ ಯಾವ ವಸ್ತುವಿಂದ ನಾವು ಬೀಳಬಾರ್ದು, ಪ್ರತಿ ಒಂದು ನಮ್ಮಿಂದ ಬೀಳ್ಬೇಕು. ಇದೇ ನಾನು ಬಯಸಿ. I am God, God is great.
ಕಚಡ ನನ್ ಮಗನೇ, ಹೊಸ್ ನನ್ ಮಗನೇ, ಲೋಪ ನನ್ ಮಗನೇ, ನಾಚಿಕೆ ಆಗಲ್ಲ ನಿಂಗೆ, ನಾಚಿಕೆ ಆಗಲ್ಲ ನಿಂಗೆ. ಊರಿಗೆಲ್ಲ ಬುದ್ಧಿ ಹೇಳೋದು, ಕೊನೆಗೆ ಬಂದು ಹುಚ್ಚ ಹೇಳೋದು. ಮಕ ನೋಡ್ಕೊಂಡಿದ್ದು ಕಚಡ ನನ್ ಮಗನೇ, ಮಕ ನೋಡ್ಕೋ, ಒಳ್ಳೆ ಪ್ರಣಾಮೃತ ಬ್ರಹ್ಮರಾಕ್ಷಸಿ ಇದ್ದಂಗಿದ್ಯಾ. ನಿಜವಾಗ್ಲೂ ಆ ಡೈಲಾಗ್ ಬಂದಾಗ ಸೂಪರ್ ಆಯ್ತು ಸಿನಿಮಾದಲ್ಲಿ. ಸರ್, ಒಂದ್ ಹುಡ್ಗ ಒಂದ್ ಹುಡ್ಗಿನ ಯಾವ ತರ ಪ್ರೀತಿ ಮಾಡ್ತಾನೆ ಸರ್? ಒಂದ್ ಹುಡ್ಗಿ ಒಂದ್ ಹುಡ್ಗನ ಒಂದ್ ಹುಡ್ಗ ಸಿಗರೇಟ್ ಸೇದ್ಬಾರ್ದು, ಎಣ್ಣೆ ಹೊಡಿಬಾರ್ದು, ಒಂದ್ ಹುಡ್ಗಿ ಚಡಕ್ ಹೋಗ್ಬಾರ್ದು ಅಂತಾಳೆ. ಆದ್ರೆ ಈ ಸಿನಿಮಾದಲ್ಲಿ ಅಲ್ಲಿ ಯಾರೋ ಒಂದ್ ರೇಪ್ ಆಗಿರ್ತದೆ, ಅಯ್ಯ ಅವನೇ ಇರ್ಬೇಕು, ಅವನೇ ನನ್ ಡವ್ವು, ರೇಪ್ ಮಾಡಿರೋದು ಅವನೇ ಅವನೇ ಅವನೇ, we love you ಬಾ ಅನ್ಕೊಂಡು ಅವೆಲ್ಲ ಮಸ್ತಾಗಿ ತೋರ್ಸಿದ್ರು. ಇನ್ನು ಸಿನಿಮಾದಲ್ಲಿ ಥಿಯೇಟರ್ ಅಲ್ಲಿ ಒಂದು ಸೌಂಡ್ ಬರ್ತದೆ, ಪ್ರೇಮವನ್ನ ಕರ್ಕೊಂಡು ಬೈಲಲ್ಲಿ ಬಾ ಒಳ್ಳೆ ಓಪನಿಂಗ್ ಸೆಲೆಬ್ರೇಷನ್ ಮಾಡೋಣ ಬಾ ಅಂತ ಕರ್ಕೊಂಡು ಹೋಯ್ತಾರಲ್ಲ, ಅವಾಗ ಕುಚು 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 ಅದು ಮಾತ್ರ ನನ್ನ ಮಗನ್ ನೆಕ್ಸ್ಟ್ ಲೆವೆಲ್ ಸೀನ್ ಅದು ಈ ಸಿನಿಮಾದಲ್ಲಿ. ಒಂದ್ ಒಳ್ಳೆ ರತಿ, ಸ್ವಾತಿ, ಕೀರ್ತಿ. ಕೀರ್ತಿ ಬಗ್ಗೆ ಹೇಳ್ಬೇಕು ಅಂದ್ರೆ ಕೀರ್ತಿ ಎಲ್ರಿಗೂ ಇರೋದೇ, ನಿಂಗೂ ಇರೋದು, ನಿಂಗೆ ಸ್ಪೆಷಲ್ ಕೊಟ್ಟಿಲ್ಲ ಬ್ರಹ್ಮ ಅಂತ ಅಲ್ಲ, ಅದು ಮಸ್ತ್ ಡೈಲಾಗು. ಇನ್ನು ಸಿನಿಮಾದಲ್ಲಿ ಹೇಳ್ಬೇಕು ಅಂದ್ರೆ ಲಾಸ್ಟ್ ಹೇಳ್ತಾರೆ, ನನ್ ದುಡ್ಡು, ನನ್ ಮನೆ, ನನ್ ಕಾರು, ನನ್ ಜಾಗ, ನಂದು, ಯಾವ್ದು ನಿಂದು, ಯಾವ್ದು ಇಲ್ಲ, ಸತ್ ಮೇಲೆ ಹೋಯ್ತಾ ಇರ್ಬೇಕು ಅಷ್ಟೇ ಮಚಣಕ್ಕೆ. ಅದನ್ನ ಮಾತ್ರ ಹೊಸ್ದಾಗ್ ತೋರ್ಸೋರೆ. ಇನ್ನೊಂದು, ಈ ಪಕ್ಕದ ಮೇಲೆ ಕೋಟಿ ರೂಪಾಯಿ ದರೋಡೆ ಆಗ್ಲಿ, ಕಳ್ತನ ಆಗ್ಲಿ, ಅಯ್ಯೋ ಅಂತ ಭಯ ಪಡ್ಕೊಳ್ಳೋ ಅವ್ರು ಇರ್ತಾರೆ, ನಾವ್ ಪಡ್ಕೊಳ್ಳಲ್ಲ. ಆದ್ರೆ ನಮ್ಮಲ್ಲಿ ಅವ್ರ ಐನೂರು ರೂಪಾಯಿ ಸಾವಿರ ರೂಪಾಯಿ ಕಳ್ತನ ಆಗ್ಲಿ, ನಾನು ವಿಲುವಿಲ್ಲ ಅಂತ ಉದ್ದಾಡ್ಬಿಡ್ತೀನಿ. ಯಾಕೆ? ಅಯ್ಯೋ ಅದ್ ನಂದು, ನನ್ ದುಡ್ಡು, ನನ್ ಮನೆ, ನನ್ ಕಾರು, ಇಷ್ಟೇ ಅಲ್ವಾ ಪ್ರಪಂಚ. ಈಗ ಸೂಪರ್ ತೋರ್ಸರು. ಇನ್ಮೇಲೆ ನನ್ನ ಹೆಸರು ನಾನು ಅಂತ ಇಕ್ಕೋಬೇಕು ಅನ್ಸ್ಬಿಟ್ಟೈತೆ ಈ ಸಿನಿಮಾ ನೋಡಿದಾಗೆಲ್ಲ. ಇದು ಟ್ರೆಂಡ್ ಅಂದ್ರೆ ಈಗ ಅಲ್ಲಿ ರಾಜಮೌಳಿ ಅವರು ಹಂಗ್ ಮಾಡ್ತಾರೆ ಹಿಂಗ್ ಮಾಡ್ತಾರೆ. ಶಿವಣ್ಣ ಹೇಳಿರಂತೆ ಕನ್ನಡದಲ್ಲಿ ಒಬ್ರು ಅವರೇ ಬರ್ರಿ, ಮಣಿರತ್ನ ಅಲ್ಲಿರೋದಲ್ಲ, ಕನ್ನಡದ ಮಣಿರತ್ನ ಅಂತ ಒಬ್ರು ಅವರೇ ಅಂತ. ಅದು ಬಂದು ಯಶ್ ಉಪ್ಪಿನೇ. ದೇವ್ರ ಲೋಕದ ಇರ್ತಾನೆ ಇಂದ್ರ, ಆ ಇಂದ್ರ ಸೈಕ್ ಮಾಡೋದು ನಮ್ ಬಾಸ್ ಉಪೇಂದ್ರ. ಮಸ್ತ್ ಮಾತ್ರ ಎಂಟರ್ಟೈನ್ಮೆಂಟ್. ಇನ್ನು ಸಿನಿಮಾದಲ್ಲಿ ಹೇಳ್ತಾರಲ್ಲ ಒಂದೊಂದ್ ಸೀನ್ಗಳು ಒಂದೊಂದ್ ಡೈಲಾಗ್ಗಳು ಅವೆಲ್ಲ ಫುಲ್ ಮಾಸ್ ಆಗೈತೆ. ಒಂದು ಒಳ್ಳೆ ಸೀನು. ಈಗ ಉಪ್ಪಿ ಸರ್ ಫ್ಯಾನ್ಸ್ ಎಲ್ಲ ಹೇಳ್ಬಿಡ್ತೀನಿ, ಯಾರ್ಯಾರು ಈ ಸಿನಿಮಾ ನೋಡಿರ್ತೀರ ಎಲ್ಲಾರು, ಬಟ್ ಥಿಯೇಟರ್ ನೋಡಕ್ಕಂತೂ ಮಸ್ತ್ ಆಗಿದೆ. ಉಪ್ಪಿ ಸರ್ ಜೊತೆ ಇವತ್ತು ಕುತ್ಕೊಂಡು ಆ ಕುಚು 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 ಆ ಸೀನ್ ನೋಡಿದಾಗ ಮಸ್ತ್ ಆಯ್ತು. ನಿಮ್ಮ ಅಮ್ಮಂಗೆ ಎಷ್ಟು ವಯಸ್ಸು? ಮೂವತ್ತಾರು. ನಿನ್ಗೆ ಹದಿನಾರು. ಅವಳಿಗೆ ಅಷ್ಟು ಆಸೆ ಬೇಕು, ನಿಂಗೆ ಎಷ್ಟು ಆಸೆ ಇರ್ಬೇಡ. ಅವೆಲ್ಲ ಮಸ್ತಾಗಿ ತೋರ್ಸಿದ್ರು. ಈ ಎಲ್ ಕೆ ಜಿ ಈ L K G G T V ಖುಷಿಯಾಗಿರ್ಬೇಕು ಅಷ್ಟೇ ಅಂತಾರೆ. ಎಲ್ಲ ಸೂಪರ್ ಆಗೈತೆ, ಎಲ್ಲ ಬಂದ್ ನೋಡಿ ಸರ್. ಇವತ್ತೇನಾಗ್ಬಿಡೈತೆ, ಇವತ್ತು ಲವ್ ಅಂತಂದ್ರೆ ಆ ಹುಡ್ಗ ಹುಡುಗಿ ಕರ್ಕೊಂಡು ಪಾರ್ಕ್ ಹೋಗೋದು, ಲಾಲ್ಬಾಗ್ ಹೋಗೋದು ಅಂತದಲ್ಲ ಇದು. ವೈರಂ ಕರ್ಕೊಂಡು ಹೋಗ್ಬಿಟ್ಟು ಮಜಾ ಮಾಡೋದು ಅಂತದಾಗ್ಬಿಡೈತೆ. ಈ ತರ ಟ್ರೆಂಡ್ ನ ಅವತ್ತೇ ಸೆಟ್ ಮಾಡ್ಬಿಟ್ಟು ತೋರ್ಸ್ಬಿಟ್ಟವ್ರೆ. ಅದು ಮಾತ್ರ ಮಸ್ತಾಗಿ ಇಷ್ಟ ಆಯ್ತು. ಎಲ್ಲಾರು ಬಂದ್ ನೋಡ್ರಿ ಸಿನಿಮಾನ. ಮೆಚ್ಕೊಳ್ಳೋದಲ್ಲ, ಮೆಚ್ಕೊಬಿಟ್ಟಿರ ಆಲ್ರೆಡಿ, ಅರ್ಥ ಆಗಲ್ಲ ಅರ್ಥ ಆಗಲ್ಲ ಅಂತ. ಕರೆಕ್ಟ್ ನೀಟಾಗಿ ಕುತ್ಕೊಂಡ್ ಕುತ್ಕೊಂಡ್ರೆ ಪ್ರತಿಯೊಂದು ಅರ್ಥ ಆಗುತ್ತೆ. ಲಾಸ್ಟ್ ಅಲ್ಲಿ ನಾನು ನಂದು ನನ್ನ ಸಾಯಿಸ್ಬಿಟ್ಟು ಅವ್ನು ಆಚೆಗೆ ಹೋಗ್ತಾನೆ ಗೊತ್ತಾ, ಅದು ಆ ಸೀನ್ ಮಾತ್ರ ಬೇರೆ ಲೆವೆಲ್. ಎಲ್ರು ಬಂದ್ ನೋಡ್ರಪ್ಪ, ಸೂಪರ್ ಆಗೈತೆ. ಉಪ್ಪಿ ಬಾಸ್ಗೆ ಜೈ. ಅದು ಓಳು ಬರೀ ಓಳು ಅಂತಾರಲ್ಲ, ಆ ಸಾಂಗ್ ಒಂದೈತ್ ಗೊತ್ತಾ, ಆ ಪಕ್ಕದ ಆ ಸಾಂಗ್ ಅಲ್ಲಿ ಒಂದ್ ಹೇಳ್ತಾರೆ, ಗಂಡನ್ಗೆ ಮರೆ ಮಾಚು ಫ್ರೆಂಡಿಗೆ ಬೇವಾಚು. ಅದು ಆ ಸಾಂಗ್ ಐತಲ್ಲ, ಅದು ಮಸ್ತ್ ಆಯ್ತು. ಸೊ ಈಗ ಓನಲ್ಲ ಏನೇನಲ್ಲ ಅವೆಲ್ಲ ಫುಲ್ ಟ್ರೆಂಡಿಂಗ್ ಆಗ್ಬಿಟ್ಟೈತೆ. ನಂಗೆ ಆ ಸಾಂಗ್ ಮಾತ್ರ ಹೆವಿ ಇಷ್ಟ ಆಯ್ತು. ಗಂಡನ್ಗೆ ಮರೆ ಮಾಚು ಫ್ರೆಂಡಿಗೆ ಬೇವಾಚು ಅಂತ ಐತಲ್ಲ, ಅದು ಸಖತ್ತಾಯ್ತು. ಯಾಕೆಂದ್ರೆ ಇವತ್ತು ಎಷ್ಟೊಂದ್ ಜನ ಹೆಂಡತಿದ್ರು ಗಂಡ ಇದ್ರು ಕೂಡ ಮನ್ಸಲ್ಲಿ ಶಾರುಖ್ ಖಾನ್ ಅಮೀರ್ ಖಾನ್ ನೆನ್ಸ್ಕೊಂಡ್ ಪಕ್ಕ ಮಲಿಕತ್ತಾರಂತೆ. ಹಂಗೆ ಅದೇ ತರ ಗಂಡಂದ್ರುಗಳು ರ- ರಕ್ಷಿತಾ ಪ್ರೇಮ ಬೇಡ ಕನ್ನಡದ ಹೀರೋಯಿನ್ ಆ ತರ ನೆನ್ಸ್ಕೊಂಡ್ ಮಲಿಕತ್ತಾರಂತೆ. ಅವೆಲ್ಲ ಸಖತ್ ತೋರ್ಸರು. Okay, super.
Cinema ನಾನು ರಿಯಲ್ ಆಗಿ ಹೇಳ್ತೀನಿ ಬ್ರೋ, ನಾನು ಹುಟ್ಟೇ ಇರ್ಲಿಲ್ಲ ಸೀರಿಯಸ್ ಆಗಿ. ನನಗೆ ಈಗ ಟ್ವೆಂಟಿ ಟೂ ಏಜು. ಬಟ್ ಈ ಸೆಲೆಬ್ರೇಷನ್ ನಾನು ನೋಡೋದು ತುಂಬಾ ಖುಷಿ ಆಗ್ತಿದೆ. ಆಮೇಲೆ ಈ ಫಿಲಮ್ ಅಲ್ಲಿ ಅರ್ಥ ಆಗೋದು ಅಂತ ಏನೂ ಇಲ್ಲ, ಬಟ್ ನೀವು ಪ್ರತಿ ಸೀನ್ ಮಜಾ ಮಾಡ್ತೀರಾ, ಪ್ರತಿ ಸೀನ್ ನೀವು ಇಷ್ಟವಾಗಿ ನೋಡ್ತೀರಾ. ಕಪಾಳು ಕೊಡಿದ್ರು ಒಡ್ಸ್ಕೊಂಡ್ ಕುತ್ಕೊಂಡು ನೋಡೋ ತರ ಇರುತ್ತೆ ಫಿಲಮ್. ಯಾರಿಗೂ ಅರ್ಥ ಆಗಲ್ಲ. ಈ ಹಾಡು ಅರ್ಥ ಮಾಡ್ಕೊಳಕ್ಕೆ ನಾನು ಇಷ್ಟು ವರ್ಷ ಕಾದಿದ್ದೀನಿ. ನಾನು ಮೂರನೇ ಕ್ಲಾಸಿಂದ ಫ್ಯಾನು. ಬಟ್ ಈ ಫಿಲಮ್ ಬಗ್ಗೆ ಆ, ಏನ್ ಹೇಳ್ಬೇಕಂದ್ರೆ ಮೇಲ್ಗಡೆ ಲವ್, ಕೆಳಗಡೆ ಟಿ ಟಿ ಅಂತ ಹೇಳ್ಬೋದು ಅಷ್ಟೇ. ನನ್ಗೆ ಅರ್ಥ ಆಗಿರೋದ್ ಮಟ್ಟಕ್ಕೆ ನಮ್ ಬಗ್ಗೆ ನಾವೆಂತ ಕಚಡ ಲೋಫರ್ ವರ್ಸ್ಟ್ ನನ್ ಮಕ್ಳು ಅಂತ ನಮ್ಮ ನಾನು ಅನ್ನೋ ನಮ್ಮಲ್ಲಿ ಇರ್ತಾರ. ನಾನು ಎಲ್ರಿಗೂ ಹೇಳ್ತಾ ಇಲ್ಲ ಬ್ರದರ್, ನಮ್ಮಲ್ಲಿರೋ ನಾನು ಮೀನ್ಸ್ ಇವಾಗ ನಾವು ಮುಂದೆಗಡೆ ಚೆನ್ನಾಗಿ ಮಾತಾಡ್ಬೋದು, ಒಳಗಡೆ ಏನ್ ಮಾತಾಡ್ತೀವಿ ನಮ್ಗೆ ಗೊತ್ತಾಗಲ್ಲ. ಅದೇನು ಅಂತ ರಿಯಲ್ ಆಗಿ ಇರೋದ್ನ ಇದ್ದಂಗೆ ಓಪನ್ ಆಗಿ ತೋರಿಸಿದ್ದಾರೆ. ಬನ್ನಿ ಎಲ್ಲರೂ ಫಿಲಮ್ ನೋಡಿ ಅಷ್ಟೇ. Thank you.
Movie ತುಂಬಾನೇ ಚೆನ್ನಾಗಿತ್ತು. ನನಗೆ ಲೈಕ್ ಕಾಲೇಜ್ ಉಪೇಂದ್ರ ಅಂದ್ರೆ ಯಾರಂತ ನನಗೆ ಗೊತ್ತಿರಲಿಲ್ಲ. ಕಾಲೇಜ್ ಟೈಮಲ್ಲಿ ನನಗೆ ಕನ್ನಡ ಫ್ರೆಂಡ್ಸ್ ಎಲ್ಲ ನನಗೆ ಉಪೇಂದ್ರ ಮೂವಿ ನೋಡು ಅಂತ ಹೇಳಿದ್ರು. ಅವಾಗಿಂದ ಇವಾಗವರೆಗೂ ಉಪೇಂದ್ರ ಮೂವೀಸ್ ಎಲ್ಲ ನೋಡ್ತಾ ಬರ್ತಾ ಇದ್ದೀನಿ. ಇವಾಗ ಚೆನ್ನಾಗೈತೆ. ಮುಂದೆ you I movie ಬರ್ತಾ ಇದೆ, ಅದಕ್ಕೋಸ್ಕರ waiting and we are waiting for U I movie. Thank you ಅಷ್ಟೇ.
ಎ ಮೂವಿ ರಿಲೀಸ್ ಮಾಡಿದ್ರು ಇಪ್ಪತ್ತೈದು ವರ್ಷ ಆದ್ಮೇಲೆ. ಅದನ್ನ ಥಿಯೇಟರ್ ಎಕ್ಸ್ಪೀರಿಯನ್ಸ್ ಮಾಡ್ಬೇಕು ಅಂತ ಇತ್ತು, ಎಕ್ಸ್ಪೀರಿಯನ್ಸ್ ಮಾಡಿದ್ವಿ. ಉಪೇಂದ್ರನು ಆಸೆ ಇತ್ತು ರಿಲೀಸ್ ಮಾಡ್ಬೇಕು ಅಂತ, ರಿಲೀಸ್ ಮಾಡಿದ್ರು. ಆಸೆ ಈಡೇರೈತೆ. ಉಪ್ಪಿ ಸರ್ ಕೂಡ ಬಂದ್ರು, ಅವ್ರನ್ನ ಡೈರೆಕ್ಟ್ ಆಗಿ ನೋಡಿದೆ ನಾನು. ಡೈರೆಕ್ಟ್ ಆಗಿ ಇವತ್ತು ನನ್ನಲ್ಲಿ ನೋಡ್ಕೊಂಡೆ ನಾನು, ಅಷ್ಟೇ ಹೇಳಕ್ ಇಷ್ಟಪಡ್ತೀನಿ. ಇನ್ನು ಇಪ್ಪತ್ತೈದು ವರ್ಷ ಅಲ್ಲ, ಇನ್ನು ಐವತ್ತು ವರ್ಷ ಆದ್ರೂ ಈ ಸಿನಿಮಾ ಕ್ರೇಜ್ ಹಿಂಗೆ ಇರುತ್ತೆ. ಜೈ ಉಪ್ಪಿ ಬಾಸ್.
ಕನ್ನಡ ಚಿತ್ರರಂಗನ ನೋಡಿ ಬೆಳೆಸಿ. ಈಗಿನ ಕಾಲದಲ್ಲಿ ಉಪ್ಪಿ ಸರ್ ಅವ್ರದ್ದು ಟೇಸ್ಟು ಇಡೀ ಇಂಡಿಯಾಗೆ ಗೊತ್ತು. ಹೇಳಕ್ ಕೇಳಿ ನಾನು ನಾನು ಅಂತ ಮೆರೆದವರೆಲ್ಲ ಮಣ್ಣಾದ್ರು. ಯಾವತ್ತಿದ್ರು ರಿಯಲ್ ಸ್ಟಾರ್ ರಿಯಲ್ ಸ್ಟಾರೇ. ಯಾಕಂದ್ರೆ ನಮ್ ರಿಯಲ್ ಸ್ಟಾರ್ದು ಬಂದಿರೋ ಸಿನಿಮಾ ಉಪೇಂದ್ರ. ಕರ್ನಾಟಕ ನೋಡ್ಬೇಕು ಒಂದು. ಯಾವ್ದಾವ್ದೋ ಸಿನಿಮಾನ ಬೆಳೆಸ್ತೀರಾ, ತಮಿಳು, ಮರಾಠಿ. ನಮ್ಮ ಕನ್ನಡಿಗರಲ್ಲಿ ಕನ್ನಡಿಗನಿಗೋಸ್ಕರ ಬೆಳೆಸೋಣ. ರಿಯಲ್ ಸ್ಟಾರ್ ಯಾವತ್ತು ರಿಯಲ್ ಸ್ಟಾರೇ. ಜೈ ಉಪ್ಪಿ ಬಾಸ್.
ಈ ಸಿನಿಮಾನ ಬೀಟ್ ಮಾಡೋ ಸಿನಿಮಾ ಇನ್ನೊಂದು ಹುಟ್ಟಿಲ್ಲ, ಮುಂದೆ ಹುಟ್ಟಲ್ಲ ಬ್ರೋ. Super super movie. ಜೈ ಅಪ್ಪು ಬಾಸ್, ಜೈ Uppi boss. I like it, I like it.
Sir, ನನ್ಗೇನ್ ಖುಷಿ ಆಗ್ತಿದೆ ಅಂದ್ರೆ, ನಿಜ ಹೇಳ್ತೀನಿ, ನಮ್ಮ ಜನ ಈ ತರ ಅಪ್ರಿಶಿಯೇಟ್ ಮಾಡಿದ್ದಾರೆ ಅಂದ್ರೆ ಉಪೇಂದ್ರ ಮೂವಿಗೆ, twenty five years back in ಮೂವಿಗೆ ಇವಾಗವರೆಗೂ ಬಹಳ ಮೂವೀಸ್ ಬರ್ತಾ ಇದೆ. ನಮ್ ಕನ್ನಡ ಮೂವೀಸ್ಗೆ ಅಪ್ರಿಶಿಯೇಟ್ ಮಾಡ್ಬೇಕು. ಯಾಕಂದ್ರೆ ನಮ್ಮ Upendra movie way ahead of its time. Upendra movie ಇಲ್ಲ ಅಂದ್ರೆ ಯಾವ್ದು ಇಂಡಿಯಾನಲ್ಲಿ ರಾಜಮೌಳಿ ಆಗ್ಲಿ, ಆರ್ ಜಿ ವಿ ಆಗ್ಲಿ, ಯಾವ್ದು ಸೀನ್ಸ್ ಇಲ್ಲ. ಅವರೆಲ್ಲರೂ ಇನ್ಸ್ಪೈರ್ ಆಗ್ಬಿಟ್ಟು ಉಪೇಂದ್ರ ಮೂವಿಯಿಂದ ಮಾಡಿದ್ದಾರೆ. ಅದು ನೀವ್ ಅರ್ಥ ಮಾಡ್ಬೇಕು, ಮಾಡ್ಕೊಬೇಕು ಜನಗಳು. ನೀವು ನಂಗೆ ಗೊತ್ತಿಲ್ಲ, ನಾನು ಹೇಳ್ತೀನಿ, ನೀವ್ ಅರ್ಥ ಮಾಡ್ಕೊಳ್ಳಿ. But Upendra movie is the greatest movie of all time.
ನನ್ಗೆ ಎರಡು ವರ್ಷ ಇಪ್ಪತ್ತೈದು ವರ್ಷ ಆದ್ಮೇಲೆ ಅವ್ರ ರಿಯಲ್ ಸ್ಟಾರ್ ಯಾಕೆ ಬಂತು ಅಂತ ಈ ಸಿನಿಮಾ ನೋಡಿದ್ಮೇಲೆ ನನಗೆ ಗೊತ್ತಾಯ್ತು. ಕೆಲವೊಂದು ಬಾಲಿವುಡ್ ಇಂಡಸ್ಟ್ರಿಲಿ ಕಬೀರ್ ಸಿಂಗ್, ಅರ್ಜುನ್ ರೆಡ್ಡಿ ಅದೆಲ್ಲ ತೆಗೆದ್ಬಿಟ್ಟವ್ರೆ. ಅಂತವ್ರೆಲ್ಲ ವೈಲೆನ್ಸ್ ಅಂತ ಏನು ಅಂತ ನೋಡ್ಬೇಕಂದ್ರೆ ಈ ಸಿನಿಮಾ ಬಂದು ನೋಡ್ಬೇಕು. ಇಪ್ಪತ್ತೈದು ವರ್ಷದ ಹಿಂದೆನೆ ನಮ್ ಉಪ್ಪಿ ತೋರಿಸ್ಬಿಟ್ಟವ್ರೆ. ಇವ್ರ ತರ ಸತ್ಯ ಈ ಫಿಲಮ್ ಅಲ್ಲಿ ಯಾವತ್ತೂ ತೋರಿಸಿಲ್ಲ. ಇವಾಗ ಕೆಲವೊಂದು ಸಿನಿಮಾ ನಮ್ ಚೈನಾದಲ್ಲಿ ರಿಲೀಸ್ ಮಾಡ್ತೀವಿ, ಜಪಾನ್ ಅಲ್ಲಿ ರಿಲೀಸ್ ಮಾಡ್ತೀವಿ ಅಂತಾರೆ. ಅಂತ ಚೈನಾ ಜಪಾನ್ ಜಪಾನ್ ಇವರು ಇಪ್ಪತ್ತೈದು ವರ್ಷ ಹಿಂದೆನೆ ಜಪಾನ್ ರಿಲೀಸ್ ಆಗಿರೋ ಮೊಟ್ಟ ಮೊದಲ kannada cinema ಇದು. ಈ ಇದ್ರಲ್ಲಿ ತತ್ವ ಏನು ಅಂದ್ರೆ, ನಾನು ನಂದು ಅನ್ನೋದನ್ನ ಅದನ್ನ ಪಡ್ಕೋಬೇಕು ಅಂತ ಇವ್ರು ಓಡಾಡ್ತಾನೆ. ಕೊನೆಗೆ ಯಾವ್ದೇ ಬಿಡಲ್ಲ, ಬಿಟ್ಟು ಹೋಗ್ತಾರಲ್ಲ, ಅದನ್ನ ಪರ್ಫೆಕ್ಟ್ ಆಗಿ ತೋರ್ಸೋರು. ಇದನ್ನ ಚಿಕ್ಕ ವಯಸ್ಸಲ್ಲಿ ನಾವು ಫೋನಲ್ಲಿ ನೋಡಿ ಏನ್ ಇದೆಲ್ಲ ಮಾಡ್ತೀವಿ, ಥಿಯೇಟರ್ ಅಲ್ಲಿ ನೋಡಿ ಎಕ್ಸ್ಪೀರಿಯನ್ಸ್ ಎಕ್ಸ್ಪೀರಿಯನ್ಸ್ ಬೇರೆ. ಬಂದು ಸಿನಿಮಾ ನೋಡಿ ಎಲ್ರು.
ನಾನು ಹುಟ್ಟ ಮುಂಚೆ ರಿಲೀಸ್ ಆಗಿರೋ ಮೂವಿ ನಾನು ಹುಟ್ಟಿದ ಮೇಲೆ ನೋಡ್ ನೋಡಕ್ ಇಷ್ಟು ಕ್ರೇಜ್ ಬಂದಿದೆ ಅಂದ್ರೆ, ನಾನು ಹುಟ್ಟಿ ಇಪ್ಪತ್ನಾಲ್ಕು ವರ್ಷ ಆಯ್ತು, ಆದ್ರೂ ಇಷ್ಟು ಕ್ರೇಜ್ ಇದೆ ಮೂವಿಗೆ ಅಂದ್ರೆ ನೆಕ್ಸ್ಟ್ ಲೆವೆಲ್ ಬ್ರೋ. ಉಪ್ಪಿನ ಉಪೇಂದ್ರ ತರ ತೋರ್ಸಕ್ ಸಾಧ್ಯ ಇರೋದೇ ಉಪ್ಪಿಗೆ ಮಾತ್ರ. ಏನೇ ಆದ್ರೂ ಅಷ್ಟೇ, ಉಪ್- ಉಪ್ಪಿನ ಉಪೇಂದ್ರ ತರ ತೋರ್ಸಕ್ ಯಾರ ಕೈಲೂ ಸಾಧ್ಯ ಇಲ್ಲ. ಉಪೇಂದ್ರ ಎಷ್ಟೇ ಮೂವಿ ಮಾಡ್ಲಿ, ಇದೊಂದು ಮೂವಿ ಬೈ ಕನ್ನಡ ಇಂಡಸ್ಟ್ರಿಯಲ್ಲಿ ತಿಂಗ್ಳಿಗೆ ನೂರ್ ಮೂವಿ ರಿಲೀಸ್ ಆಗ್ಲಿ ಬೈ, ಇದೊಂದು ಹಳೆ ಮೂವಿ. ಇಷ್ಟು ಜನ ಯಾಕೆ ಸೇರಿದ್ದಾರೆ ಅರ್ಥ ಮಾಡ್ಕೊಳ್ಳಿ. ಉಪ್ಪಿ ಸರ್ ತಲೆನೇ ತಲೆ, ಒಂದೊಂದು ಡೈಲಾಗ್ ಆಗ್ಲಿ, ಒಂದೊಂದು ಏನಾರು ಆಗ್ಲಿ ಸರ್, ಹ್ಯಾಂಡ್ಸ್ ಆಫ್ ಉಪ್ಪಿ ಸರ್ಗೆ ಜೈ.
ಬ್ರೋ, ಕರಿಮಣಿ ಮಾಲೀಕ್ ಅನ್ನೋದು ಇಪ್ಪತ್ತೈದು ವರ್ಷ ಆದ್ಮೇಲೆ ಟ್ರೆಂಡ್ ಆಯ್ತು. ಇವಾಗ ಈ ಟೈಟ್ಲ್ ಸಾಂಗ್ ಅಲ್ಲಿ ಬಾ ನೀನ್ ಅಕ್ಕನ್ ಬಾ ಅನ್ಕೊಂಡಿದ್ವಿ, ಅದು ನಿನ್ ಅಕ್ಕನಲ್ಲ we love you ಬಾ ಅಂತ ಇಪ್ಪತ್ತೈದು ವರ್ಷ ಆದ್ಮೇಲೆ ಗೊತ್ತಾಯ್ತೆ. ಇನ್ನೇ ಯು ಐ ಬರ್ತೈತೆ, ಅದನ್ನ ಅದನ್ನ ಮುಂದೆ ಐವತ್ತು ವರ್ಷ ಆದ್ಮೇಲೂ ನಮ್ಗೆ ಅರ್ಥ ಆಗಲ್ಲ, ಅದಂತೂ ನಿಜ. ಆದ್ರೂ ಉಪ್ಪಿ ಫ್ಯಾನ್ಸ್ ನಾವು ನೋಡೋದಂತೂ ಬಿಡಲ್ಲ.
ಸರ್, ಉಪ್ಪಿ ಸರ್ ಜೊತೆ ಮೂವಿ ನೋಡೋದೇ ಒಂದ್ ಖುಷಿ. ಯಾಕೆಂದ್ರೆ ನಾನು ಪವರ್ ಸ್ಟಾರ್ ಅಭಿಮಾನಿ. ನಾನು ಉಪ್ಪಿ ಅಪ್ಪು ಸರ್ ಇಲ್ಲ ಅಂದ್ಬಿಟ್ಟು ನಾವು ಯಾರು ಇವತ್ತು ಎಲ್ಲ ಇರೋನು ಇಷ್ಟಪಡ್ತೀನಿ. ಉಪ್ಪಿ ಸರ್ ಜೊತೆ ಇವತ್ತು ಕುತ್ಕೊಂಡು ನಾನು ಹೇಳ್ದಲ್ಲ, ಆ ಪ್ರೇಮ್ ಒಂದ್ ಸೀನ್ ಬಂದಾಗ ಉಪ್ಪಿ ಸರ್ ನಿಂತ್ಕೊಂಡು ನೋಡ್ತಾ ಇರಲ್ಲ, ನಗ್ತಾ ಬಿದ್ದವ್ರೆ ಬಾಲ್ಕನಿ ಸೀಟಲ್ಲಿ ನಾವು ನೋಡ್ಕೊಂಡವ್ರನ್ನ. ಅಯ್ಯೋ ನಾನೇ ಈ ತರ ಸಿನಿಮಾಗಳು ಮಾಡ್ಬಿಡಿ, ಈ ತರ ಟ್ರೆಂಡ್ ತೆಗ್ಬಿಡಿ ಅಂತ. ನೀವೆಲ್ಲ ಸಕ್ಕತ್ತಾಯ್ತ ಸೀನ್ಗಳು. ಆ ಪ್ರೇಮ್ ಮುಂದೆ ನಂಗೆ ಇವೆಲ್ಲ ಹೇಳ್ತಾರಲ್ಲ, ರತಿ ಸ್ವಾತಿ ಕೀರ್ತಿ ಅಂತ ಮೂರ್ ಜನಕ್ಕೂ ನಮ್ ಮಸ್ತ ಕೊಟ್ಟವ್ರೆ. ಏನ್ ಗೊತ್ತಾ, ಅಯ್ಯೋ ಈ ಜಗತ್ತಲ್ಲಿ ನಾನು ನಂದು ಅಂತ ಬ- ಬ- ಎಲ್- ಮನುಷ್ಯ ಎಲ್ಲ ಬಿಟ್ಟು ಬ- ಬದುಕಕ್ಕಾಗ ನಿಜ. ಆದ್ರೆ ನಾನು ನಂದು ಟ್ವೆಂಟಿ ಪರ್ಸೆಂಟ್ ಬಿಟ್ರೆ ನೀನ್ ಫಾರ್ಟಿ ಪರ್ಸೆಂಟ್ ಖುಷಿಯಾಗಿರ್ತೀಯ. ಅರ್ಥ ಮಾಡ್ಕೊಳ್ಳೋ, ಪ್ರಜಾಕೀಯ ಓಟ್ ಹಾಕ್ರೋ, ರಾಜಕೀಯ ಬಿಡಾಕ್ರೋ. ರಾಜಕೀಯದ ಬಗ್ಗೆ ಈ ಸಿನಿಮಾ ತೋರ್ಸಿಲ್ಲ ಅಂದ್ರೂ ನಾನು ಅರ್ಥ ಮಾಡ್ಕೋಬೇಕಷ್ಟೇ. ಮಸ್ತಾಗೈತೆ ಎಲ್ಲ ಬಂದ್ ನೋಡಿ.